ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಒಂದು ದೇಶ ಪ್ರಬುದ್ಧವಾಗಿ ಬೆಳವಣಿಗೆಯಾಗಬೇಕು ಅಂದರೆ ಆ ದೇಶದ ಯುವಶಕ್ತಿ ಪ್ರಬಲವಾಗಿರಬೇಕು. ಹಾಗೆ ಆ ದೇಶ ಅಳಿವಿನಂಚಿಗೆ ಹೋಗಬೇಕು ಅಂದರೆ ಅದೇ ಯುವಶಕ್ತಿ ಕುಂಠಿತವಾದರೆ ಸಾಕು, ಆ ದೇಶ ಎಂದೂ ಕೂಡ ಪ್ರಗತಿಯನ್ನು ಸಾಧಿಸೋದಿಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ದು student power is nation power ಅಂತ. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧವೇ ನಡುಗುತ್ತಂತೆ. ಆದರೆ ಅದೇ ಯುವಶಕ್ತಿ ಇಂದಿನ ದಿನ ಮಾನಸಿಕವಾಗಿ ಕುಂಠಿತವಾಗುತ್ತಿದೆ ಅಂತ ಅಧ್ಯಯನವೊಂದು ಹೇಳಿಕೆ ನೀಡಿದೆ. ದೇಶದಲ್ಲಿ ಯುವಜನಸಂಖ್ಯಾ ಬೆಳವಣಿಗೆ ಕುಂಠಿತವಾಗಿದೆ. ವಿದ್ಯಾರ್ಥಿಗಳ ಆತ್ಮಹತ್ಯೆ ಸಂಖ್ಯೆಯಲ್ಲೇ ಏರಿಕೆ ಕಾಣುತ್ತಿದೆ. ಅದರಲ್ಲೂ ಹುಡುಗರ ಸಂಖ್ಯೆಯೇ ಹೇರಳವಾಗುತ್ತಿದೆ ಅನ್ನೋದು ಈಗಿನ ವರದಿಯಾಗಿದೆ. ವಿದ್ಯಾರ್ಥಿಗಳ ಆತ್ಮಹತ್ಯೆ ಪ್ರಕರಣಗಳ ಸಂಖ್ಯೆ ಒಟ್ಟಾರೆ ಆತ್ಮಹತ್ಯೆ ಸಂಖ್ಯೆಗಳನ್ನ ಮೀರಿಸಿದೆ ಎಂದು ವರದಿ ಹೇಳಿದೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ತನ್ನ ದತ್ತಾಂಶವನ್ನು ಆಧರಿಸಿ ವಾರ್ಷಿಕ ಐಸಿ ತ್ರೀ ಕಾನ್ಫರೆನ್ಸ್ ಮತ್ತು ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ಪರವಾಗಿ ವಿದ್ಯಾರ್ಥಿ ಆತ್ಮಹತ್ಯೆಗಳು ಭಾರತವನ್ನು ವ್ಯಾಪಿಸುತ್ತಿರುವ ಒಂದು ಸಾಂಕ್ರಾಮಿಕ ಎಂಬ ವರದಿಯನ್ನ ಬಿಡುಗಡೆ ಮಾಡಿದೆ. ಆದರೆ ವಿದ್ಯಾರ್ಥಿಗಳ ಆತ್ಮಹತ್ಯೆ ಪ್ರಕರಣಗಳ ವರದಿಯಲ್ಲಿ ಶೇಕಡ ನಾಲ್ಕರಷ್ಟು ಏರಿಕೆ ಕಂಡಿದೆ. ಎಷ್ಟೋ ವರದಿಯಾಗದ ಆತ್ಮಹತ್ಯೆ ಪ್ರಕರಣಗಳ ನಡುವೆಯೂ ಈ ಸಂಖ್ಯೆ ಆತಂಕ ಹೆಚ್ಚಿಸಿದೆ. ಕಳೆದ ದಶಕದಲ್ಲಿ ಸೊನ್ನೆಯಿಂದ ಇಪ್ಪತ್ನಾಲ್ಕು ವಯಸ್ಸಿನ ಯುವ ಸಂಖ್ಯೆ ಐದು ಲಕ್ಷದ ಎಂಬತ್ತೆರಡು ಸಾವಿರ ತಲುಪಿದೆ. ಆದರೆ ವಿದ್ಯಾರ್ಥಿಗಳ ಆತ್ಮಹತ್ಯೆ ಪ್ರಮಾಣ ಆರು ಸಾವಿರದ ಆರುನೂರ ಐವತ್ನಾಲ್ಕರಿಂದ ಹದಿಮೂರು ಸಾವಿರದ ನಲವತ್ನಾಲ್ಕಕ್ಕೆ ಏರಿಕೆಯಾಗಿದೆ ಎಂದು ವರದಿ ತಿಳಿಸಿದೆ. ಮಾಹಿತಿಗಳ ಪ್ರಕಾರ ಹದಿನೈದರಿಂದ ಇಪ್ಪತ್ನಾಲ್ಕು ವರ್ಷದ ಪ್ರತಿ ಏಳು ಜನರಲ್ಲಿ ಓರ್ವ ವ್ಯಕ್ತಿ ಭಾರತದಲ್ಲಿ ಮಾನಸಿಕ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾನಂತೆ. ಕೆಲವು ವೈಯಕ್ತಿಕ ಕಾರಣಗಳು, ಮಾನಸಿಕ ಒತ್ತಡಗಳು ಕೂಡ ಕಾರಣಗಳೇ. ಯುವಕರಿಗೆ ಓದಿನ ತಕ್ಕಂತೆ ಕೆಲಸ ಸಿಗದೇ ಇರುವುದು, ಸಿಕ್ಕರೂ ಬಿಡುವಿಲ್ಲದ ಒತ್ತಡ, ಮಾನಸಿಕ ಕಿರಿಕಿರಿ, ಪ್ರೇಮ ವೈಫಲ್ಯಗಳು, ಸಾಲಬಾಧೆ, ಕೌಟುಂಬಿಕ ಕಲಹಗಳು, ಹಾಗೆ ಮದುವೆಯಾಗಲು ಹೆಣ್ಣು ಸಿಗದೇ ಇರೋ ಕಾರಣಕ್ಕೆ ಮನನೊಂದು ಎಷ್ಟೋ ಮಧ್ಯಮ ವರ್ಗದ ಯುವಕರು ಆತ್ಮಹತ್ಯೆಗೆ ಶರಣಾಗಿರುವ ಸಾಕಷ್ಟು ಉದಾಹರಣೆಗಳಿವೆ. ಬೇರೆ ಸಾವಿನ ಪ್ರಕರಣಗಳಿಗಿಂತ ಯುವಕರ ಆತ್ಮಹತ್ಯಾ ಪ್ರಕರಣಗಳೇ ಹೆಚ್ಚಾಗಿ ದಾಖಲಾಗಿವೆ. ವಿದ್ಯಾವಂತರಾದರೂ ಸಹ ತಾಳ್ಮೆಯ ಹಾಗೂ ಯೋಚಿಸದ ಸಾಮರ್ಥ್ಯವಿಲ್ಲದಿರುವುದು ಕೂಡ ಹಲವು ಕಾರಣಗಳೇ. ನಿರುದ್ಯೋಗ ಸಮಸ್ಯೆ ಕೂಡ ಒಂದು ದೊಡ್ಡ ಕಾರಣವೇ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಉದ್ಯೋಗ ಸೃಷ್ಟಿಸುವಲ್ಲಿ ವಿಫಲವಾಗಿವೆ. ವಿದ್ಯಾವಂತರಿಗೇನು ಬರವಿಲ್ಲದ ದೇಶದಲ್ಲೇ ಉದ್ಯೋಗಕ್ಕೆ ಹೇರಳವಾಗಿ ಬರ ಕವಿದು ಬಿಟ್ಟಿದೆ. ಚಿಕ್ಕ ವಯಸ್ಸಿಗೆ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತುಕೊಳ್ಳುವ ಯುವಕರು ತಮ್ಮ ಗುರಿಯನ್ನ, ಕನಸನ್ನ ಬೆನ್ನಟ್ಟುವಲ್ಲಿ ವಿಫಲರಾಗುತ್ತಾರೆ. ಆನಂತರ ಮಾನಸಿಕವಾಗಿ ಹಿಂಸೆ ಅನುಭವಿಸುತ್ತಾರೆ. ಸೋಷಿಯಲ್ ಮೀಡಿಯಾಗಳಲ್ಲೂ ಕೆಲವು ತೋರ್ಪಡಿಕೆಯ ಜೀವನ ಶೈಲಿಗಳನ್ನ, ಚಪ್ರಿ ಶೋಕಿಗಳನ್ನ ನೋಡಿ ನೋಡಿ ಬೇಸತ್ತು ಹೋಗುತ್ತಾರೆ. ನಮ್ಮ ಹಣೆ ಬರವೇ ಸರಿಯಿಲ್ಲ ಎಂಬಂತೆ ಮಾನಸಿಕರಾಗುತ್ತಾರೆ. ಹಾಗೆ ವ್ಯಸನಗಳಿಗೆ ದಾಸರಾಗುತ್ತಾರೆ. ಕೆಲವರು ಅವರ ಹಾಗೆ ಇವರ ಹಾಗೆ ಬದುಕಲಿಕ್ಕೆ ಆಗುತ್ತಿಲ್ಲ ಎಂಬ ನೋವಿನಲ್ಲೇ ಕೊರಗಿ ಹೋಗುತ್ತಾರೆ. ನಂತರ ಉಳಿದಿರುವ ದಾರಿಯೇ ಆತ್ಮಹತ್ಯೆ. ಆತ್ಮಹತ್ಯೆಯೇ ಎಲ್ಲದಕ್ಕೂ ಪರಿಹಾರವೆಂದು ನಂಬಿ ಕೊನೆಗೆ ತಮ್ಮ ಜೀವನವನ್ನ ಕೊನೆಗೊಳಿಸಿಕೊಳ್ಳುತ್ತಾರೆ ವಿನಃ ಮುಂದೆ ಒಳ್ಳೆಯ ಕಾಲ ಬರಬಹುದು ಎಂಬ ಸಣ್ಣ ಯೋಚನೆಯನ್ನು ಮಾಡುವುದೇ ಇಲ್ಲ. ಆತ್ಮಹತ್ಯೆಯ ಯೋಚನೆ ಒಳೆದಾಗ ಒಂದು ಕ್ಷಣ ಕೂತು ಆಲೋಚನೆ ಮಾಡುವ ಕನಿಷ್ಠ ಪ್ರಜ್ಞೆಯು ಈಗಿನ ಮಕ್ಕಳಿಗೆ ಇರೋದಿಲ್ಲ. ಅದು ಅವರ ತಪ್ಪಲ್ಲ ಬಿಡಿ, ಈಗಿನ ಎಜುಕೇಶನ್ ಸಿಸ್ಟಮ್ ಹಾಗೇ ಇದೆ. ಜೀವನಕ್ಕೆ ಬೇಕಾದಂತಹ ಹಲವು ನೈತಿಕ ವಿಷಯಗಳನ್ನು ಯಾವ ಯೂನಿವರ್ಸಿಟಿಗಳು ಕಲಿಸುವುದೇ ಇಲ್ಲ. ಬಾ, ಹಣ ಕಟ್ಟು, ಸಿಲೆಬಸ್ನ ಓದು, ಪಾಸಾಗು, ಕೆಲಸಕ್ಕೆ ಹೋಗು ಅಷ್ಟೇ. ಪೋಷಕರು ಎಂದು ನೈತಿಕ ವಿಷಯಗಳನ್ನ ಮಕ್ಕಳಿಗೆ ಕಲಿಸುತ್ತಾರೋ ಅಂದು ಆತ್ಮಹತ್ಯೆಯ ಪ್ರಕರಣಗಳು ಕಡಿಮೆಯಾಗುತ್ತವೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.